ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಆ ಚಾಪ್ಟರ್ನ ಹೆಸರು ಕಷ್ಟದ ಕೆಲಸಗಳನ್ನು ಮುಂದೂಡಬೇಡಿ. ಕಷ್ಟ ಅಂದ್ಬಿಟ್ಟು ಪೋಸ್ಟ್ಪೋನ್ ಮಾಡಬೇಡಿ ಕೆಲಸಗಳನ್ನ. ಯಾವ್ಯಾವ್ದನ್ನ ಮಾಡ್ತಾ ಇದ್ದೀವಿ ಸ್ವಲ್ಪ ನೋಡೋಣ. ಸೊ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ನಾವು ಯಾವಾಗಲೂ ಜಾಸ್ತಿ ಹೇಳೋದು ಯಾವುದಕ್ಕೆ ಗೊತ್ತಾ? ಯಾವ್ದು ಕಷ್ಟ ಅನ್ಸುತ್ತೆ ಅದನ್ನ ನಾವು ಆಮೇಲೆ ಮಾಡೋಣ ಅಂತೀವಿ, ಯಾವ್ದು ಕಷ್ಟ ಅನ್ಸುತ್ತೆ ಅದನ್ನ ನಾವು ಮುಂದೆ ನೋಡ್ಕೊಳ್ಳೋಣ ಅಂತೀವಿ, ಯಾವುದು ಇವಾಗ ನಮ್ಗೆ ನಿಭಾಯಿಸಕ್ಕಾಗಲ್ಲ ಅನ್ಸುತ್ತೆ ಅದರಿಂದ ನಾವು ಎಸ್ಕೇಪ್ ಆಗ್ಬಿಡ್ತೀವಿ ಅಥವಾ ಆಮೇಲೆಲ್ಲೋ ನೋಡ್ಕೊಳ್ಳೋಣ ಅಂತ ಅಂತೀವಿ. ಬಟ್ ನೋಡೋಣ ಏನು ಅಂತ ಹೇಳಿ. ಮೊದಲನೇದು, ಅಹಿತಕರ ಹಾಗೂ ಕಷ್ಟವೆನಿಸುವ ಕೆಲಸಗಳನ್ನು ಮುಂದೂಡುವುದರಿಂದ ಏನೂ ಪ್ರಯೋಜನ ಇಲ್ಲ. ಓಕೆ, ಇಡೀ ದಿನ ನೀವು ಅವುಗಳ ಯೋಚನೆಯಲ್ಲೇ ಕಳೆದೋಗ್ತೀರಾ. ಇದು ಇನ್ನಷ್ಟು ಅಹಿತಕರ ಭಾವನೆಗಳು ಮತ್ತು ಒತ್ತಡವನ್ನ ಉಂಟು ಮಾಡುತ್ತೆ. ಉದಾಹರಣೆಗೆ, ಬೆಳಗ್ಗೆ ಜಿಮ್ ಹೋಗ್ಬೇಕು ಅಂತ ಅನ್ಕೊಂಡ್ ಎದೊಳ್ತೀನಿ, ಜಿಮ್ಗೆ ಹೋಗಕ್ಕಾಗಲ್ಲ, ಏ ಸಂಜೆ ಹೋಗೋಣ ಬಿಡು ಅಂತ ಅನ್ಕೊಳ್ತೀರಾ. ಬಟ್ ಸಂಜೆ ಏನೋ ಕೆಲ್ಸ ಬಂದು ನಿಮ್ಗೆ ಸಂಜೆನೂ ಹೋಗಕ್ಕಾಗಲ್ಲ. ಅವಾಗ ಇಡೀ ದಿನ ಛೇ ಬೆಳಗ್ಗೆನೆ ಹೋಗಿ ಬಂದ್ಬಿಡ್ಬೇಕಿತ್ತು, ಛೇ ಬೆಳಗ್ಗೆನೆ ಮುಗಿಸ್ ಬಂದ್ಬಿಡ್ಬೇಕಿತ್ತು, ಛೇ ಹಿಂಗಾಗತ್ತೆ ಅಂತ ಗೊತ್ತಿರ್ಲಿಲ್ಲ ಅನ್ಕೊಂಡು ಮತ್ತೆ ನಾವು ಒತ್ತಡ ಮತ್ತೆ ಮಾನಸಿಕ ತೊಂದರೆ ಭಾವನೆಗಳನ್ನ ಫೇಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ಪದೇ ಪದೇ ಅದನ್ನೇ ನೆನ್ಸ್ಕೊಂಡು ಒತ್ತಡಕ್ಕೆ ಒಳಗಾಗ್ತಾ ಇರ್ತೀವಿ. ಸೊ ಇದರಿಂದ ನಾವೇನ್ ಮಾಡ್ಬೇಕು, ಯಾವುದೇ ಕೆಲಸ ಆಗಿರ್ಬೋದು, ಅದು ಕಷ್ಟನೋ ಸುಖನೋ ಆ ಟೈಮಲ್ಲೇ ಮಾಡಿ ಮುಗಿಸೋದನ್ನ ಅಭ್ಯಾಸ ಮಾಡ್ಕೋಬೇಕು. ಆಗ ನಾವು ನಿರಾಳವಾಗಿ ಇರ್ಬೋದು, ಆತಂಕ ಕಡಿಮೆ ಆಗುತ್ತೆ, ಒತ್ತಡ ಕಡಿಮೆ ಆಗುತ್ತೆ, ಮಾನಸಿಕ ಆರೋಗ್ಯ ಸುಧಾರಿಸುತ್ತೆ. ಈಗ ಮುಂದೂಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ಆಯ್ತು ಈಗ ಒಂದು ಅನ್ಕೊಳ್ಳೋಣ, ಇವತ್ತು ನಮ್ ಕೆಲ್ಸ ಯಾವ್ದೋ ಒಂದು ಮುಂದೂಡ್ತಾ ಇದೀವಿ, ಆಮೇಲೆ ಮಾಡೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ ಪೋಸ್ಟ್ಪೋನ್ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳಿ. ಆ ಕೆಲ್ಸ ಮುಂದೆ ಮಾಡ್ಬೇಕಾ ಮಾಡ್ಬಾರ್ದಾ? ಒಂದು, ಮಾಡ್ಲೇಬೇಕಾಗಿದ್ಯಾ ಅಥವಾ ಪರವಾಗಿಲ್ವಾ, ಮಾಡ್ದಿದ್ರು ನಡೆಯತ್ತಾ? ಎರಡು, ಇದನ್ನ ಚೆಕ್ ಮಾಡ್ಕೊಳ್ಳಿ. ಮಾಡ್ಲೇಬೇಕಾಗಿರುವಂಥದ್ದು ಅಂತ ಬಂದಾಗ ಪೋಸ್ಟ್ಪೋನ್ ಮಾಡಿ ಪ್ರಯೋಜನನೇ ಇಲ್ಲ. ಒಂದಲ್ಲ ಒಂದಿನ ಮಾಡ್ಬೇಕು ಅಂದ್ರೆ ಅದನ್ನ ಇವತ್ತೇ ಮಾಡ್ಬಿಡಿ.
ಅಲ್ವಾ? ಸೊ ಇದನ್ನ ನಾವು ನೋಡ್ಬೇಕಾದ್ರೆ ಇದಕ್ಕೆ ಅವಾಗೆಲ್ಲ ದೊಡ್ಡ ಏನು ಕೆಲವು ತಿಳಿದಿರೋರು ಹೇಳ್ತಾ ಇದ್ರು, ನಾಳೆ ಅನ್ನೋದು ಹಾಳು ಅಂತ ಅಲ್ವಾ? ಪೋಸ್ಟ್ಪೋನ್, ಪ್ರೊಕ್ರಾಸ್ಟಿನೇಷನ್ ಇವತ್ತು ಎಲ್ಲರಿಗೂ ಒಂದು ಅಭ್ಯಾಸ ಆಗ್ಬಿಟ್ಟಿದೆ. ಅದನ್ನ ಬ್ರೇಕ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್, ಹ್ಯಾಬಿಟ್ ಬ್ರೇಕ್ ಮಾಡೋದು. ಓಕೆ, ಸೊ ಫಾರ್ ಎಕ್ಸಾಂಪಲ್ ಕಷ್ಟದ ಕೆಲಸಗಳನ್ನ ಮಾಡಿ ಅನ್ನೋದಕ್ಕೆ ನಾನು ಒಂದು ಹೇಳ್ತೀನಿ. ತುಂಬಾ ಸಲ ಅನ್ಸುತ್ತೆ, ಸಿ ನನಗೂ ಅನ್ಸುತ್ತೆ, ಏನು ಈಗ ಸುಮಾರು ಕೆಲಸಗಳಿರುತ್ತೆ, ಕಂಟೆಂಟ್ ರೆಡಿ ಮಾಡಬೇಕಿರುತ್ತೆ, ಪಾಡ್ಕ್ಯಾಸ್ಟ್ ಹೇಳಿರ್ತಾರೆ, ನೆಕ್ಸ್ಟು ಈ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಮ್ಯಾಮ್ ಅಂತ. ಸೊ ನಾನು ಅದಕ್ಕೂ ರಿಸರ್ಚ್ ಮಾಡಬೇಕಿರುತ್ತೆ. ನಾನು ಸುಮ್ ನಾನೇನು ಕಲ್ತಿದ್ದೀನಿ, ನಾನೇನು ಓದಿದ್ದೀನಿ, ನನ್ನೇನು ಎಕ್ಸ್ಪೀರಿಯನ್ಸ್, ಅದ್ರ ಜೊತೆಗೆ ಸಾಕಷ್ಟು ನಾನು ರಿಸರ್ಚ್ ಮಾಡ್ತೀನಿ. ಅಂದರೆ ಒಂದು ಒಂದು ಏನು ಹೇಳ್ತಾರೆ, ಒಂದು ಪರ್ಟಿಕ್ಯುಲರ್ಲಿ ಅರ್ಥ ಮಾಡ್ಸೋಕ್ಕೂ ನಾನು ರಿಸರ್ಚ್ ಮಾಡ್ತೀನಿ, ರಿಸರ್ಚ್ ಮಾಡಬೇಕು. ಆ್ಯಂಡ್ ನಾನು ಎವ್ರಿ ಮಂತ್ ಅದು ಇದು ಕಲಿತಾನೆ ಇರ್ತೀನಿ. ಸೊ ನಾನು ಟ್ರೈನಿಂಗ್ ಅಟೆಂಡ್ ಮಾಡ್ತಾ ಇರ್ತೀನಿ, ನಾನು ಕ್ಲಾಸ್ ಮಾಡ್ತಾ ಇರ್ತೀನಿ, ಕಲ್ತ್ಕೊತಾ ಇರ್ತೀನಿ, ಬರೀ ಬುಕ್ ಬರೀತಾ ಇರ್ತೀನಿ. ಇದೆಲ್ಲದ್ರ ಮಧ್ಯೆ ನನಗೂ ಒಂದೊಂದ್ಸಲ ಅನಿಸುತ್ತೆ, ಅಯ್ಯೋ ಬಿಡು ನಾಳೆ ಮಾಡ್ಕೊಳ್ಳೋಣ, ಇನ್ನು ಇನ್ನು ಹಂಗಿರುತ್ತೆ ಹಿಂಗಿರುತ್ತೆ ಅಂತ ಅನಿಸುತ್ತೆ ಎಷ್ಟೊಂದು ಸಲ. ಸೊ ಬಟ್ ಜಸ್ಟ್ ಥಿಂಕ್ ಮಾಡ್ತೀನಿ, ಓಕೆ ಇವಾಗ ಮುಂದೂಡ್ಬಿಟ್ರೆ ಮುಂದಿನ ವಾರ ಮೀಟ್ ಮಾಡ್ತೀನಿ ಅವ್ರನ್ನ, ಮುಂದಿನ ವಾರ ಇದನ್ನ ಓದೋಣ, ಮುಂದಿನ ವಾರ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ನಾಳೆ ಇನ್ನೇನು ವಿಡಿಯೋ ಇಲ್ಲ ಅಂದಾಗ ಕೂತ್ಕೊಂಡು ಮಾಡ್ಬೇಕು ಹೋದಾಗ ಎಷ್ಟು ಪ್ರೆಷರ್ ಆಗುತ್ತೆ ಅಲ್ವಾ? ಆಮೇಲೆ ಅನ್ಸರ್ಟನಿಟಿ, ಜೀವನದಲ್ಲಿ ಯಾವಾಗ ಅನಿರೀಕ್ಷತೆಗಳು ಬರುತ್ತೆ, ಅನಿಶ್ಚಿತತೆಗಳು ಬರುತ್ತೆ ನಮಗೆ ಗೊತ್ತಿಲ್ಲ. ಆ ಥರ ಬರೋದ್ ಮೇಲೆ ನಮಗೆ ಸಫರ್ ಆಗೋದ್ರ ಬದಲು ಏನೇ ಕಷ್ಟ ಆಗಲಿ ಅದನ್ನ ಫಿನಿಶ್ ಮಾಡೋ ಅಭ್ಯಾಸವನ್ನ ನಾವು ರೂಢಿಸ್ಕೋಬೇಕು. ಅದನ್ನ ಇಲ್ಲಿ ಹೇಳ್ತಾ ಇರೋದು. ಫಾರ್ ಎಕ್ಸಾಂಪಲ್ ನೋಡಿ, ಈಗ ಕೆಲವೊಂದು ಟೈಮ್ ಬ್ಯಾಡ್ ಕಮೆಂಟ್ಸ್ಗಳು ಮಾಡ್ತಾರೆ ಅನ್ಕೊಳ್ಳಿ. ಸೊ ನಾನು ಬರೀ ಒಳ್ಳೆ ಕಮೆಂಟ್ಸ್ನ ನೋಡಲ್ಲ, ಬ್ಯಾಡ್ ಕಮೆಂಟ್ಸ್ನ ಕೆಲವ್ರು ಹೇಳ್ತಾರೆ ಏ ಇಗ್ನೋರ್ ಮಾಡಿ ಅಂತ. ಇಲ್ಲ, ನಾನು ನೋಡ್ತೀನಿ ಅದನ್ನ, ನನ್ನ ಬಗ್ಗೆನೇ ಕೆಟ್ಟದಾಗಿ ಬರ್ದಿದ್ರೂ ನಾನು ನೋಡ್ತೀನಿ. ಯಾಕಂದ್ರೆ ಅದರಿಂದ ನಂಗೆ ಎಸ್ಕೇಪ್ ಆಗಕ್ಕೆ ಇಷ್ಟ ಇಲ್ಲ. ಅದನ್ನ ನೋಡಿ ನನಗೇನು ಪ್ರಾಬ್ಲಮ್ ಆಗಬಾರ್ದು, ನನ್ನ ಮನಸ್ಸಲ್ಲಿ ಎಮೋಷನ್ಸ್ ಇಂಬ್ಯಾಲೆನ್ಸ್ ಆಗಬಾರ್ದು, ಆಗ್ಲೇ ನಾನು ಕರೆಕ್ಟ್ ಅಂತ. ಅದನ್ನ ನೋಡದೆ ಇಗ್ನೋರ್ ಮಾಡ್ತಾ ಇದ್ದೀನಿ ಅಂದ್ರೆ ನನಗೆ ಫೇಸ್ ಮಾಡಕ್ ಧೈರ್ಯ ಇಲ್ಲ ಅಂತ. ಸೊ ಹೊಗಳಿಕೆನ ಒಪ್ಕೊಳ್ತೀನಿ ಅಂದಮೇಲೆ ತೆಗಳಿಕೆನೂ ಒಪ್ಕೊಳ್ಳೇಬೇಕು. ರಿಪೀಟೆಡ್ಲಿ ಆಗ್ತಿದೆ ಅಂದಾಗ ಏನ್ ಹೇಳ್ಬೋದು ಅದನ್ನ ಹೇಳೋಣ, ಅವ್ರಿಗೆ ಅರ್ಥ ಆಗಿಲ್ವಾ that's okay, ಅವ್ರು ಹಾಗೆ ಅಂತ ಅರ್ಥ ಮಾಡ್ಕೊಂಡು ನಾವು ಸುಮ್ಮನಾಗೋಣ. ಸೊ ಫೇಸ್ ಮಾಡಿಬಿಡ್ಬೇಕು, ಆಮೇಲೆ ಅಡ್ರೆಸ್ ಮಾಡೋಣ ಬಿಡು, ಆಮೇಲೆ ನೋಡೋಣ ಬಿಡು, ಆಮೇಲೆ ಕೇಳೋಣ ಬಿಡು, ಆಮೇಲೆ ಹೇಳೋಣ ಬಿಡು, ಆಮೇಲೆ ಮೀಟ್ ಮಾಡೋಣ ಬಿಡು, ಆಮೇಲೆ ಬರೆಯೋಣ ಬಿಡು, ಆಮೇಲೆ ಓದೋಣ ಬಿಡು ಅನ್ಕೊಂಡು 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 ಅದು ಹೆಚ್ಚು ಆದಾಗ ಮಾಡಕ್ ಹೋದಾಗ ಒತ್ತಡ ಜಾಸ್ತಿ ಆಗುತ್ತೆ. ಹಾಗಾಗಿ ಯಾವುದೇ ಆಗಿರ್ಬೋದು ನಮಗೆ ಕಷ್ಟ ಅಂತ ಬಂದಾಗ, ಸಿ ನಾನು ಒಬ್ಬ ವ್ಯಕ್ತಿ ಜೊತೆ ಮಾತಾಡ್ತಾ ಇದ್ದೆ, ಆ ಆ ವ್ಯಕ್ತಿ ಎಷ್ಟು ಚೆನ್ನಾಗಿ ಒಂದು ಮಾತು ಹೇಳಿದ್ರು ಅಂದ್ರೆ, ಅವರು ಫೇಮಸ್ ಲಾಯರು, ನಾ ಒಂದ್ಸಲ ಹೇಳಿದ್ದೆ ಎಕ್ಸಾಂಪಲ್ ಕೂಡ, ನಮ್ಮ ಕರ್ನಾಟಕದ K S I A S ಅಧಿಕಾರಿಗಳಿಗೆಲ್ಲ ಅವ್ರು ಟ್ರೈನ್ ಮಾಡ್ತಾರೆ. ಸೊ ಅವರು ಏನು ಹೇಳಿದ್ರು ಅಂದರೆ, ನಾನು ಏನು ಹೇಳ್ತೀನಿ ಅಂದರೆ ಮಕ್ಕಳಿಗೆ ತಾರ ಊಟ ಮಾಡಬೇಕಾದ್ರೆ ಏನಾದರೂ ಇಷ್ಟ ಎಲ್ಲಾದ್ರೂ ಹೋಗ್ತೀವಿ, ಅಮ್ಮ ನಂಗೆ ಇದಿಷ್ಟ ಇಲ್ಲ, ಅಮ್ಮ ಇದಿಷ್ಟ ಇಲ್ಲ ಅಂತಾರಲ್ವಾ, ನಾನು ಅವಾಗ ಏನು ಹೇಳ್ತೀನಿ ಅಂದರೆ ಫಸ್ಟ್ ಫಿನಿಶ್ it ಅಂತ ಹೇಳ್ತೀನಿ ಅಂತ ಹೇಳಿದ್ರು ಅವರು. ಚೆನ್ನಾಗಿ ಹೇಳಿದ್ರು, ಫಸ್ಟ್ ಅದನ್ನ ಫಿನಿಶ್ ಮಾಡಿಬಿಡು ಅಂತ. ಯಾಕೆ ಅಂದರೆ ಕಷ್ಟ ಇದೆ ಅಲ್ವಾ, ತಿನ್ಬಿಡು ಅದನ್ನ, ಅದನ್ನ ನಂಗೆ ನಿಂಗೆ ಇಷ್ಟ ಇಲ್ವಲ್ಲ ಅದನ್ನ ತಿನ್ಬಿಡು, ಇಷ್ಟ ಇಲ್ಲದೆ ಇರೋದು ಕಷ್ಟವಾಗಿರೋದನ್ನ ತಿನ್ಬಿಡು, ಬೇಗ ಖಾಲಿ ಆಗ್ಬಿಡುತ್ತೆ. ಅವಾಗ ನೀನ್ ಇಷ್ಟ ಇರೋದನ್ನ ಚೆನ್ನಾಗಿ ನೀನ್ ತಿಂತಾ ಅದನ್ನ ಎಂಜಾಯ್ ಮಾಡ್ಬೋದು. ಇಲ್ಲ ಇದನ್ನ ತಿಂದು ಕೊನೆಲ್ಲ ತಿನ್ನಕ್ ಹೋಗ್ಬೇಕಾ, ಅದನ್ನ ತಿನ್ಬೇಕಾ, ಅದನ್ನ ಬಿಡ್ಬೇಕಾ, ಇದ್ಯಾವುದು ಬೇಡ, ಫಸ್ಟ್ ಅದನ್ನೇ ಖಾಲಿ ಮಾಡು, ಅವಾಗ ನೀನ್ ಆರಾಮಾಗಿರ್ತೀಯಾ ಅಂತ. ಊಟದಲ್ಲಿ ನಾನು ಇದನ್ನ ನನ್ನ ಮಕ್ಳಿಗೆ ಹೇಳ್ತೀನಿ ಅಂತ ಅಂದ್ರು. ಆಗ ನಾನು ಅನ್ಕೊಂಡೆ, ಹೌದಲ್ವಾ, ಲೈಫಲ್ಲೂ ಕೂಡ ಕಷ್ಟ ಅನ್ಕೊಳ್ಳೋದನ್ನ ಬಿಡು, ಫೇಸ್ ಮಾಡೋಕ್ಕಾಗಲ್ಲ ಅನ್ನೋದನ್ನ ಇಮಿಡಿಯೇಟ್ ಮಾಡ್ಬಿಡ್ಬೇಕು, ಆಗ ಎಲ್ಲವೂ ಸಾರ್ಟ್ ಔಟ್ ಆಗುತ್ತೆ ಅಲ್ವಾ, ಅಷ್ಟು ಧೈರ್ಯ ಬರುತ್ತೆ ಅಲ್ವಾ ನಮಗೆ. ಆ್ಯಂಡ್ ಅದನ್ನ ಫೇಸ್ ಮಾಡಲಿಲ್ಲ ಅಂತಂದ್ರೆ ಪೋಸ್ಟ್ಪೋನ್ ಮಾಡಿ ಪ್ರಯೋಜನ ಇಲ್ಲ, ಮತ್ತೆ ಹಾಗೇ ಆಗುತ್ತೆ. ಈ ಥರ ನಾನು ತುಂಬ ಫಾಲೋ ಮಾಡ್ತೀನಿ. ಯಾರಾದರೂ ಈಗ ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಇರುತ್ತೆ, ಓಕೆ ಮುಂದಿನ ತಿಂಗಳು ನಾನು ಸಿಗ್ತೀನಿ, ಮುಂದಿನ ತಿಂಗಳು ಹೇಳ್ತೀನಿ, ಈ ಥರ ಹೇಳಲ್ಲ ನಾನು. ಅಂದರೆ ಇಂಪಾರ್ಟೆಂಟ್ ಮೀಟಿಂಗ್ ಮತ್ತೆ ನಾನೆಲ್ಲ ಅಬ್ಸರ್ವ್ ಮಾಡ್ತೀನಿ, ನನ್ನ ಗ್ರೋತು, ಅವ್ರ ಗ್ರೋತು, ನನ್ನ ಸಮಯ, ಅವ್ರ ಸಮಯ, ನನ್ನ ಕೆಲಸಗಳು, ನನ್ನ ಶೆಡ್ಯೂಲ್ಸ್ ಎಲ್ಲವೂ ನೋಡಿಕೊಂಡು, ಓಕೆ if possible ಮಧ್ಯದಲ್ಲಿ ಒಂದು ಹಾಫ್ ಆನ್ ಅವರ್ ಕೊಡೋಕ್ಕಾಗುತ್ತೆ ಅಂತ ಅಂದರೆ ನಾನು ಇಮಿಡಿಯೇಟ್ ಮಾಡಿಬಿಡ್ತೀನಿ. ಸೊ ಡಿಲೇ ಮಾಡಲ್ಲ. ಯಾಕೆ ಅಂತಂದರೆ ಗೊತ್ತಿಲ್ಲ ನಾಳೆ ಏನಂತ ಅಲ್ವಾ. ಸೊ ಆದಷ್ಟು ಅವತ್ತಿನ ಕೆಲಸ ಅವತ್ತೇ ಮಾಡ್ಕೊಳ್ಳೋದ್ರ ಕಡೆಗೆ ನಾವು ಮಾಡಬೇಕು. ಅದರಲ್ಲೂ ಕಷ್ಟ ಅನ್ ಅಂತ ಅನ್ಸೋ ಕೆಲಸನ ಬೇಗ ಮಾಡಿಬಿಡ್ಬೇಕು. ಸೇಮ್ ಎಕ್ಸಾಮ್ಗಳಲ್ಲೂ ಅಷ್ಟೇ, ಫಸ್ಟು ನಾನು ನಾನು ಮಾಡ್ತಾ ಇದ್ದಿದ್ದು ಎಕ್ಸಾಮ್ಸಲ್ಲೂ ಯಾವ್ಯಾವುದು ಜಾಸ್ತಿ ಇರ್ತೈತಲ್ವ ಅದನ್ನೆಲ್ಲ ಬರೆದ್ಬಿಡ್ತಾ ಇದ್ದೆ. ಯಾಕಂದರೆ ಜಾಸ್ತಿ ಇರೋದಕ್ಕೆ ಜಾಸ್ತಿ ಮಾರ್ಕ್ಸ್ ಇರುತ್ತೆ. ನಾವೇನು ಮಾಡ್ಬಿಡ್ತೀವಿ, ಈಸಿ ಇರೋದನ್ನೆಲ್ಲ ಫಸ್ಟ್ ಬರ್ದ್ಬಿಡೋಣ ಅಂತ ಫಿಲ್ ಇನ್ the blanks ಅವೆಲ್ಲ ಮಾಡ್ತಾ ಕುತ್ಕೊಂತೀವಿ. ಅದೇ ನಮಗೆ ಒಂದು ಥರ್ಟಿ ಮಿನಿಟ್ಸ್ ಫಾರ್ಟಿ ಮಿನಿಟ್ಸ್ ಹೋಗ್ಬಿಟ್ಟಿರುತ್ತೆ, ಅಥವಾ ಒನ್ ಅವರ್ ಅಲ್ಲೇ ಹೋಯ್ತು ಅಂದ್ಕೊಳ್ಳಿ, ಸಿಂಗಲ್ ವರ್ಡ್ಸ್ ಇದೆಲ್ಲ, ಅದೆಲ್ಲ ಮಾರ್ಕ್ಸ್ಗಳನ್ನ ನಾವು ಲಾಸ್ಟಲ್ಲಿ ಕೌಂಟ್ ಮಾಡಿಬಿಟ್ಟು ಎಷ್ಟೋ ಸಲ ದೊಡ್ಡ ದೊಡ್ಡದನ್ನ ನಮಗೆ ಬರೆಯೋಕೆ ಅವಕಾಶನೇ ಸಿಕ್ಕಿರಲ್ಲ. ಅದಕ್ಕೆ ನಾನು ಎಕ್ಸಾಮ್ಸಲ್ಲಿ ಏನು ಮಾಡ್ತಾ ಇದ್ದೆ, ಫಸ್ಟ್ ಎಲ್ಲ ದೊಡ್ಡ ದೊಡ್ಡದು ಬರೆಯೋದನ್ನೆಲ್ಲ ಬರ್ದ್ಬಿಡ್ತಾ ಇದ್ದೆ. So one and half hour ಅದನ್ನ ಬರೆದು ಇನ್ ಥರ್ಟಿ ಮಿನಿಟ್ಸಲ್ಲಿ ಚಿಕ್ಕ ಚಿಕ್ಕದನ್ನ ಬರ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಸೊ ಏನಕ್ಕೆ ಅಂದರೆ ಪ್ರೆಷರ್ ಕಡಿಮೆ ಆಗುತ್ತೆ, ಯಾಕಂದರೆ ಗೊತ್ತಿರೋದನ್ನ ಬರೆಯೋಕೆ ಬೇಗ ಬರಿಬೋದು, ಈಸಿ ಬರಿಬೋದು, ಕಷ್ಟವಾಗಿರೋದನ್ನ ಬರೆಯೋಕೆ ಸಮಯ ತಗೊಳುತ್ತೆ. ಸೊ ಹಾಗಾಗಿ ಸಮಯ ಜಾಸ್ತಿ ಅದಕ್ಕೆ ಕೊಡಬೇಕು ಅಂದರೆ ನಾವು ಫಸ್ಟು ಆನ್ಸರ್ ಮಾಡಬೇಕಾಗಿರೋದು ಅದನ್ನೇ. ತುಂಬ ಜನ ಹೇಳ್ತಾರೆ ಈಸಿ ಇರೋದನ್ನ ಮುಗಿಸ್ಬಿಡಿ ಅಂತ, ಇಲ್ಲ, ಕಷ್ಟ ಇರೋದನ್ನ ಮುಗಿಸ್ಬಿಡಿ, ಈಸಿ ಇರೋದನ್ನ ಆರಾಮಾಗಿ ಆಟ ಆಡ್ಕೊಂಡು ಮಾಡ್ಬೋದು. ಹಾಗಾಗಿ ಏನೇ ಅನ್ಸ್ಲಿ, ತುಂಬಾ ಸಲ ಅನ್ಸುತ್ತೆ ಓಕೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಇದು ಆಮೇಲೆ ಮಾಡೋಣ ಇದು ಮಾಡೋಣ, ಇಲ್ಲ ಇಲ್ಲ ಆಮೇಲೆ ಮಾಡೋಣ ಅಂದ್ರೆ ಅದಾಗಲ್ಲ, ಈಗ ಮಾಡ್ಬಿಡೋಣ, ಇಮಿಡಿಯೇಟ್ ಮಾಡ್ಬಿಡೋಣ, ಕೂತ್ಕೊಂಡ್ರೆ ಆಗೋಗ್ಬಿಡುತ್ತೆ, ಕೂರೋ ತನಕ ಅಷ್ಟೇ ತಾನೇ ಕಷ್ಟ, ಕೂರಿಸ್ಬಿಡೋಣ ಅನ್ಕೊಂಡು ಕೂತ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಈಗ ನೀವು ಹೇಳಿ, ಯಾವ್ಯಾವ ಕೆಲಸಗಳನ್ನ ನೀವು ಇನ್ನೂ ಪೋಸ್ಟ್ಪೋನ್ ಮಾಡ್ತಾ ಇದ್ದೀರಾ, ಅಥವಾ ಯಾವ್ಯಾವ ಕೆಲಸಗಳನ್ನ ಇಲ್ಲ ಅವಾಗಿಂದ ಅವಾಗಲೇ ಮಾಡ್ತಾ ಇದ್ದೀವಿ ಅಂತ ಇದ್ದೀರಾ, ಅಥವಾ ನೀವು ಅದನ್ನ ಬದಲಾಯಿಸ್ಕೊಂಡು ಪರಿವರ್ತನೆ ಆಗಿ ಅದರಲ್ಲಿ ಏನಾದ್ರು ರಿಸಲ್ಟ್ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ, ಓದ್ದವ್ರಿಗೆ ಹೆಲ್ಪ್ ಆಗುತ್ತೆ. Thank you.